ಇವಳೆ ನೋಡು ನಮ್ಮ ತಾಯಿ, ದ್ಯಾವ್ರೆ ಕೊಟ್ಟ ಶಕ್ತಿಯು, ಊರಿಗೆಲ್ಲ ಕಾವಲಾಗಿ ನಮ್ಮನೆಲ್ಲ ಹೊರೆವಳು. ಅನ್ನ ನೀಡಿ ಸಲಹು ತಾಯಿ, ಕೈಯ ಹಿಡಿದು ನಡೆಸೋ ದೇವಿ, ಇವಳೇ ಅನುಷ್ಕ ದೇವಿ ರಾಣಿ.
ತಲೆ ಮ್ಯಾಲೆ ಕಿರೀಟ, ಕಣ್ಣಲ್ಲಿ ಮಿಂಚು, ಮಹಾರಾಣಿ ಗತ್ತು ನೋಡು. ಕತ್ತಿಯ ತೆಗೆದು ಸಿಡಿದೆದ್ದು ನಿಂತರೆ ದುಷ್ಟರ ಸಂಹಾರ. ವರವಾಗಿ ಬಂದ
ಚಾಮುಂಡೇಶ್ವರಿ ದೇವಿಯ ಸನ್ನಿಧಾನದಲ್ಲಿ ಸುಮಾರು 11 ವರ್ಷಗಳಿಂದ ನಾವು ನಿರಂತರವಾಗಿ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಹಾಗೂ ಇಲ್ಲಿ ಊರಿನ ಗ್ರಾಮಸ್ಥರ ಸಹಕಾರದಿಂದ ಹಾಗೂ ನಮ್ಮ ಟ್ರಸ್ಟ್ ವತಿಯಿಂದ ಎಲ್ಲರೂ ಸಹಕಾರದಿಂದ ಒಂದು ತುಂಬ ವಿಜೃಂಭಣೆಯಿಂದ ಸುಮಾರು ಗುರುವಾರದಿಂದ ಭಾನುವಾರದವರೆಗೆ ಅನ್ನದಾನದಿಂದ ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ದೀವಿ.
ಲಗ್ಗೆರೆ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ಆಷಾಢದ ಎರಡನೇ ವಾರ 11ನೇ ವರ್ಷದ ಶ್ರೀ ಚಾಮುಂಡೇಶ್ವರಿ ಜಾತ್ರಾ ಮಹೋತ್ಸವವನ್ನು ಶ್ರೀ ಬೆಟ್ಟದ ತಾಯಿ ಚಾಮುಂಡೇಶ್ವರಿ ಟ್ರಸ್ಟು ಹಾಗೂ ಗ್ರಾಮದ ಎಲ್ಲರ ಸಹಕಾರದೊಂದಿಗೆ ಮಾಡ್ತಾ ಇದ್ದೀವಿ. ಪ್ರತಿನಿತ್ಯ ಮಧ್ಯಾಹ್ನ ಅನ್ನದಾಸೋಹ ಇರುತ್ತೆ. ಶುಕ್ರವಾರ ಈ ದಿನದಿಂದ ಪ್ರಾರಂಭ ಆಗಿ ಭಾನುವಾರದವರೆಗೂ ಕೂಡ ತಾಯಿಯ ಉತ್ಸವ ಇರುತ್ತೆ, ಮೆರವಣಿಗೆ ಇರುತ್ತೆ. ಶನಿವಾರ ಸಾಯಂಕಾಲ ತಾಯಿಯ ಉತ್ಸವ ಇದೆ, ಬೆಳ್ಳಿ ಪಲ್ಲಕ್ಕಿ ಉತ್ಸವ ಇದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಭಾನುವಾರ ಎಲ್ಲ ಗ್ರಾಮಸ್ಥರು ಮತ್ತು ಕಾಣಿಕೆ ಕೊಟ್ಟಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಂದ ಸಂಗ್ರಹಿಸಿದಂಥ ಆಹಾರ ಖಾದ್ಯದ ಒಂದು ಅನ್ನದಾಸೋಹ ಕಾರ್ಯಕ್ರಮ ಇದೆ. ಈ ಬಾರಿ 5,000ಕ್ಕೂ ಹೆಚ್ಚಿನ ಜನಸಂಖ್ಯೆಗೆ ಅನ್ನದಾನ ನಡೀತಾ ಇದೆ. ಪ್ರತಿನಿತ್ಯವೂ ಕೂಡ ಅನ್ನದಾಸೋಹ ಇದೆ. ಎಲ್ಲರೂ ಕೂಡ ಸಹಕಾರ ಮಾಡ್ತಾ ಇದ್ದಾರೆ. ಗ್ರಾಮ ಹೀಗೆ ಅಭಿವೃದ್ಧಿ ಆಗಬೇಕು, ಗ್ರಾಮಸ್ಥರು ಎಲ್ಲರೂ ಚೆನ್ನಾಗಿರಬೇಕು ಅಂತೇಳಿ ಶ್ರೀ ಚಾಮುಂಡೇಶ್ವರಿಯ ವರದಿಂದ ನಾವೆಲ್ಲ ಸುಖವಾಗಿದ್ದೀವಿ. ಎಲ್ಲರ ಸಹಕಾರದಿಂದ ಅತ್ಯುತ್ತಮವಾಗಿ 11ನೇ ವರ್ಷ ವಿಜೃಂಭಣೆಯಿಂದ ತಾಯಿಯ ಉತ್ಸವ ನಡೀತಾ ಇದೆ.
13 ವರ್ಷದಿಂದ ಶ್ರೀ ಮಾರುತಿಯವರಿಂದ ಚಾಮುಂಡೇಶ್ವರಿ ಉತ್ಸವ ಸಾರ್ವಜನಿಕರಿಂದ ಸೇರಿ ನಡೆಯುತ್ತಿದೆ. ಈ ದೇವಿಯ ಅನುಗ್ರಹದಿಂದ ಬೇಕಾದಷ್ಟು ಜನಕ್ಕೆ ಒಳ್ಳೆಯ ರೀತಿಯಲ್ಲಿ ಸಹಾಯವಾಗಿದೆ. ಇಲ್ಲಿಯ ಜನರು ಸಹ ತನುಮನ ಧನವನ್ನು ಕೊಟ್ಟು ಇಲ್ಲಿನ ಏಳಿಗೆಗಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಶ್ರೀ ಮಾರುತಿಗೆ ಈ ಅಮ್ಮನ ಕೃಪೆ ಒಲಿದು ಎಲ್ಲರಿಗೂ ಆಶೀರ್ವಾದ ಮಾಡುತ್ತಿದ್ದಾರೆ.
ಚಾಮುಂಡೇಶ್ವರಿ ಕೃಪೆಯಿಂದ ಈ ಲಗ್ಗೆರೆಯಲ್ಲಿ ಮತ್ತು ಚಾಮುಂಡೇಶ್ವರಿ ನಂಬಿರೋಂಥ ಭಕ್ತಾದಿಗಳಿಗೂ ಎಲ್ಲರಿಗೂ ಉನ್ನತ ಸ್ಥಾನ ಕೊಟ್ಟು ಉನ್ನತ ಈಗ ಇವೇನೋ ಅವರ ಕಷ್ಟಗಳನ್ನು ಪ್ರತಿಯೊಂದು ಈಡೇರಿಸಿದ ಆ ಒಂದು ಭಕ್ತಿಯಿಂದ, ಈಡೇರಿಸಿದ ಒಂದು ಕೃಪೆಯಿಂದ ಜನಗಳು ಭಕ್ತಿ ಜಾಸ್ತಿ ಆಗಿದೆ. ಆ ಭಕ್ತಿಯಿಂದ ವರ್ಷ ಏನೋ 1 ರೂಪಾಯಿ ದುಡ್ಡಿಲ್ಲ ಅಂದರೂ ಅಮ್ಮ ಜಾತ್ರೆ ಮಾತ್ರ ಚೆನ್ನಾಗಿ ಮಾಡ್ಕೊತಾರೆ.
11ನೇ ವರ್ಷದ ಜಾತ್ರೆ ಮಹೋತ್ಸವ ಎಲ್ಲ ಭಕ್ತಾದಿಗಳು, ಎಲ್ಲ ಗ್ರಾಮಸ್ಥರು, ಎಲ್ಲ ದೊಡ್ಡ ಅಧಿಕಾರಿಗಳು ಎಲ್ಲರೂ ಸೇರಿ ಆ ತಾಯಿ ಸೇವೆಯನ್ನು ಯಾವುದೇ ರೀತಿ ತೊಂದರೆ ಇಲ್ದಂಗೆ ನಿರ್ವಿಘ್ನವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲರೂ ಸಹಕಾರದಿಂದ ಇದೇ ರೀತಿ ಅಮ್ಮನಿಗೊಂದು ಸ್ಥಾನ ವ್ಯವಸ್ಥೆ ಮಾಡಿಕೊಟ್ಟು ಆ ಅಮ್ಮನ ಇದೇ ಗ್ರಾಮದಲ್ಲಿ ಒಂದು ದೇವತೆಯಾಗಿ, ಗ್ರಾಮ ದೇವತೆಯಾಗಿ ನೆಲೆಗೊಳ್ಳಲಿ ಎಂಬ ಒಂದು ಆಸೆ ಎಲ್ಲ ಭಕ್ತರ ಮನದಲ್ಲೂ ಐತೆ. ಅದೆಲ್ಲ ಭಕ್ತರಲ್ಲೂ ಸೇರಿ ಅದೆಲ್ಲರೂ ಈ ರೀತಿ ನೆರವೇರಿಸ್ಕೊಟ್ರೆ ಎಲ್ಲರಿಗೂ ತುಂಬ ಒಳ್ಳೇದಾಗ್ತೈತೆ, ಎಲ್ಲರಿಗೂ ಒಳ್ಳೇದಾಗ್ತೈತೆ ಎಂಬ ಒಂದು ಮಾತನ್ನು.